ನಮಸ್ಕಾರ ಮಾಲೂರಿನ ಜನತೆಗೆ. ಏನಿಲ್ಲಿ ಗಂಗಾಪುರದ ಸರ್ವೆ ನಂಬರ್ ಎಂಬತ್ತೈದರಲ್ಲಿ ಅಕ್ರಮವಾಗಿ ಗೋಮಾಳ ಜಮೀನಲ್ಲಿ ಕಲ್ಲು ಗಣಿಗಾರಿಕೆ ನಡೀತಿದೆ. ಈ ವಿಷಯವಾಗಿ ಒನ್ ಒನ್ ಟೂಗೆ ಫೋನ್ ಮಾಡಿದ್ವಿ, ಪೊಲೀಸರು ಬಂದಿಲ್ಲ. ಮಾಲೂರಿನ ಎಸ್ ಬಿ ವೆಂಕಟೇಶ್ ಅವರಿಗೆ ಮಾಹಿತಿ ಕೊಟ್ವಿ, ಅವರು ಯಾರನ್ನ ಕಳಿಸಿಲ್ಲ. Malur police station landline number number ಕೂಡ ಹೇಳ್ತೀನಿ, eight one five one two three triple two zero. ಈ ನಂಬರ್ಗೆ ಕರೆ ಮಾಡಿದ್ರೆ ಸರ್ ಎಸ್ ಪಿ ಅವರಿಗೆ ಫೋನ್ ಮಾಡಿ ಹೇಳಿ ಅಂತಂದ್ರು. ಸೊ ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾದ ನಿಖಿಲ್ ಅವರು ದಯವಿಟ್ಟು ಇದನ್ನು ಗಮನಿಸಬೇಕು. ನಿಮ್ಮ ಮಾಲೂರು ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಹೇಳಿದ್ದಕ್ಕೆ ಸ್ಟಾಪ್ ಇಲ್ಲ ಸರ್, ಎಸ್ ಪಿಗೆ ಫೋನ್ ಮಾಡಿ ಹೇಳಿ ಸರ್ ಅಂದ್ರು. ಎಸ್ ಪಿ ಸರ್ ನಿಮ್ ಗಮನಕ್ಕೆ ತರ್ತಾ ಇದ್ರಿ. ಮತ್ತೆ ತಹಶೀಲ್ದಾರ್ ಅವ್ರ ಗಮನಕ್ಕೆ ತರೋದೇನಂದ್ರೆ ಆರ್ ಐ ಅರುಣ್ ಅವ್ರಿಗೆ, ವಿ ಎ ಅವ್ರಿಗೆ ಫೋನ್ ಮಾಡಿ ಹೇಳಿದೀವಿ. ಸುಮಾರು ಒಂದು ಒಂದೂವರೆ ಗಂಟೆ. ಏನ್ ಅವಳ ಹೆಸರು ಏನು ಅವರ ಹೆಸರು ದರ್ಶಿನಿ ಅವರಿಗೆ ಫೋನ್ ಮಾಡಿ ಹೇಳಿದೀವಿ. ಅವರು ಕೂಡ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಈತ ಅರುಣ್ ಯಾರ ಜೊತೆ ಮಾತಾಡ್ತಿದ್ದಾನೆ ಗೊತ್ತಿಲ್ಲ, ಆತ ಯಾವ ಊರ್ನ ಉದ್ಧಾರ ಮಾಡ್ತಿದ್ದಾನೆ ಗೊತ್ತಿಲ್ಲ. ಒಂದೂವರೆ ಗಂಟೆಯಿಂದ ಕಾಲ ವೇಟಿಂಗ್ ಬರ್ತಾ ಇದೆ. ಪಾಪ ಇಲ್ಲಿ ಯಾರೋ ಹಿರಿಯರು ಹೇಳ್ತಾರೆ, ಪಾಪ ಯಾರೋ ಆಂಟಿ ಹತ್ರ ಮಾತಾಡ್ಬೇಕು ಬಿಟ್ಬಿಡಿ ಸರ್ ಅಂತ. ನಮಗ್ ಗೊತ್ತಿಲ್ಲ ಸ್ವಾಮಿ, ಅವ್ರು ಯಾವ ಆಂಟಿ ಹತ್ರ ಮಾತಾಡ್ತಿದಾರೋ, ಯಾವ ಕಳ್ಳ ಕಾಕರ ಜೊತೆ ಮಾತಾಡ್ತಿದಾರೋ, ಅಥವಾ ಈ ಕದೀಮರ ಜೊತೆ ಸೇರ್ಕೊಂಡು ಈ ಭೂಮಿಯ ಈ ಫಲವತ್ತಾದ ಸಂಪನ್ಮೂಲವನ್ನ ನೈಸರ್ಗಿಕ ನೈಸರ್ಗಿಕ ಸಂಪನ್ಮೂಲನ ಕೊಳ್ಳೆ ಹೊಡಿತಿರೋ ಕಳ್ಳರ ಜೊತೆ ಮಾತಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ. ಅವನು ಆರ್ ಐ ಕೂಡ ಈ ಜಾಗಕ್ಕೆ ಬಂದಿಲ್ಲ ಒಂದೂವರೆ ಗಂಟೆಯಿಂದ, ವಿ ಎಸ್ ಆಗ ಒಂದೂವರೆ ಗಂಟೆಯಿಂದ ಜಾಗಕ್ಕೆ ಬಂದಿಲ್ಲ, ಪೊಲೀಸರು ಈ ಜಾಗಕ್ಕೆ ಬಂದಿಲ್ಲ. ಥೂ, ಇಂಥ ವ್ಯವಸ್ಥೆಯಲ್ಲಿ ಇಂಥ ಡ್ಯಾಶ್ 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 ಅಧಿಕಾರಿಗಳು ಇಟ್ಕೊಂಡು ನಾಚಿಕೆ ಆಗಲ್ಲ ನಿಮ್ಮ ಅಧಿಕಾರಿಗಳಿಗೆ. ಒಬ್ರಿಗೂ ಯೋಗ್ಯತೆ ಇಲ್ಲ. ನಿಮ್ಮ ಯೋಗ್ಯರನ್ಬೇಕು ಅಯೋಗ್ಯರನ್ಬೇಕು ನಿಮ್ಮಂತ ಡ್ಯಾಶ್ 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 ಅಷ್ಟೇ. ಥೂ, ನಾಚಿಕೆ ಆಗಲ್ವೇನ್ರಿ ಇದೆಲ್ಲ? ಈ ಸಂಪನ್ಮೂಲ ನಿಮ್ಗೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ರೆ ರಾಜಧನ ಹೋದ್ರೆ ನಾಚಿಕೆ ಆಗಲ್ವೇನ್ರಿ ನಿಮ್ಗೆಲ್ಲ? ಸೋಮವಾರ ನಾನು ಬರ್ತೇನೆ ತಹಶೀಲ್ದಾರ್ ಮುಂದೆ, ಆರ್ ಐ ಬರ್ಬೇಕು, ವಿ ಐ ಬರ್ಬೇಕು. ನಿಮ್ಗೆಲ್ಲ ನಿಮ್ ಏನಂತ ತೋರಿಸ್ತೀನಿ ನಾನು ನಿಮ್ಗೆ. ಆ ನಿಮ್ಗೆ ಆ ಕೆಲಸಗಳ ಆ ಜಾಗದಲ್ಲಿ ಕೆಲಸ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ನಾಲಾಯಕಗಳು ನೀವೆಲ್ಲ, ಆ ಅಯೋಗ್ಯರು ನೀವೆಲ್ಲ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನಮ್ಮ ತೆರಿಗೆ ದುಡ್ಡು ತಗೊಂಡು ನೀವು ಬಟ್ಟೆ ಹಾಕೋದು, ನೀವು ಊಟ ಮಾಡೋದು ಮಾಡ್ತೀರಲ್ಲ, ಆ ಈಡಿಯಟ್ಸ್ ನೀವು ನಾಲಾಯಕ ಅಧಿಕಾರಿಗಳು. ಇದನ್ನೆಲ್ಲ ನಿಲ್ಲಿಸದೆ ಹೋದ್ರೆ ಮಾಲೂರು ತಾಲೂಕಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಜವಾಗ್ಲೂ ಹಳ್ಳಿ ಹಳ್ಳಿಯಲ್ಲೂ ಕೂಡ ಎಸ್ ಎಸ್ ಪಿ ಎಸ್ ಇಂದ ಲಾರಿಗಳು ಹಿಡಿತೀವಿ, ಹಳ್ಳಿ ಹಳ್ಳಿಯಲ್ಲೂ ಇದೇನೇನಾಗ್ತಾ ಇದೆ ತೋರಿಸ್ತೀವಿ, ನಿಮ್ಮ ಯೋಗ್ಯತೆಯನ್ನ ಜನಗಳ ಮುಂದೆ ತಗೊಂಡ್ಬರ್ತೀವಿ, ಅಯೋಗ್ಯರು ನೀವು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮಾಲೂರು ಜನ ಅರ್ಥ ಮಾಡ್ಕೊಳ್ಳಿ, ಈ ಮಾಲೂರಲ್ಲಿ ರಾಜಕಾರಣಿ ಒಬ್ಬ ಹೇಗಿದ್ದಾನೆ, ಆತನ ಸುತ್ತ ಇರೋರು ಹೇಗಿದ್ದಾರೆ, ಅಧಿಕಾರಿಗಳು ಹೇಗಿದ್ದಾರೆ. ಇವತ್ತು ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ಇಡೀ ಜಿಲ್ಲಾಡಳಿತ ತಾಲೂಕಾಡಳಿತ ಗಬ್ಬೆದ್ದು ಹೋಗಿದೆ. ಇದಕ್ಕೆಲ್ಲ ಕಾರಣ ನೇರ ಸರ್ಕಾರಗಳು, ಅಧಿಕಾರಿಗಳು, ರಾಜಕಾರಣಿಗಳು. ಈ ವ್ಯವಸ್ಥೆ ಹೇಗಿದೆ. ಇನ್ನಾದ್ರೂ ಈ ಮಾಲೂರಿನ ಜನ ಎಚ್ಚೆತ್ಕೊಂಡು ಈ ನಮ್ಮ ಮಾಲೂರಿನ ಈ ಸಂಪನ್ಮೂಲವನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Good evening Nikhil sir. ಕೋಲಾರದ ನಮ್ಮ ಎಸ್ ಪಿ ಅವರಾದಂತ, ನಮ್ಮ ಹೆಮ್ಮೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತ ನಿಖಿಲ್ ಸರ್ಗೆ ನನ್ನ ನಮಸ್ಕಾರಗಳು. ಸರ್, ಕಳೆದ ಬಾರಿ ನೀವೊಂದು ವಿಜಯವಾಣಿಯಲ್ಲಿ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರಿ, ಅಕ್ರಮವಾದ ಮರಳು ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆ, ಮಣ್ಣು ಗಣಿಗಾರಿಕೆ ಇದ್ರೆ ನಮ್ ಗಮನಕ್ಕೆ ತನ್ನಿ ಅಂತ. ಆ ಟೈಮಲ್ಲಿ ನಿಮ್ಗೆ ಹೇಳೋಣ ಅಂತ ಕರೆ ಮಾಡಿದ್ದೆ. ಆ ವಿಜಯವಾಣಿ ಅವರು ಕೊಟ್ಟಂತ ನಂಬರ್ ವರ್ಕ್ ಆಗ್ತಿರ್ಲಿಲ್ಲ. ಮೊನ್ನೆನು ಪಡಲಂಗುಡಿ ವಿಚಾರಕ್ಕೆ ನೀವೊಂದು ಬೈಟ್ ಕೊಟ್ಟಿದ್ರಿ, ಅದರಲ್ಲೂ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರಿ. ಕಳೆದ ಎರಡು ದಿನಗಳಿಂದ, ಎರಡು ಮೂರು ದಿನದಿಂದ ನಿಮ್ಮ ಪೊಲೀಸ್ ಆಫೀಸರ್ಸ್ ಕೂಡ ಅಕ್ರಮ ಗಣಿಗಾರಿಕೆ ವಿಚಾರಕ್ಕಾಗಿ ನಿಮ್ಮ ಹೆಸರಲ್ಲಿ ಆಗಿರುವಂತಹ ಒಂದು ಡಿಜಿಟಲ್ ಕಾರ್ಡ್ಗಳನ್ನ ಸ್ಟೇಟಸ್ಗೆ ಹಾಕೊಳ್ತಿದ್ದಾರೆ. ನೋಡ್ರಿ, ಇದು Gangapura survey number eighty five ಅಲ್ಲಿ ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಪಾಪ ಸರ್, ನಿಮ್ಮ ಗಮನಕ್ಕೆ ಇಲ್ಲದೆ ಇರಬಹುದು, ಮಾಲೂರಿನ ಬಹುತೇಕ ಕೆರೆಗಳಲ್ಲಿ ಮಣ್ಣನ್ನ ಪ್ರತಿದಿನ ತೆಗಿತಾರೆ. ಮಾಲೂರಿನ ಪ್ರತಿ ಗೋಮಾಳದಲ್ಲೂ, ಅರಣ್ಯ ಜಾಗಗಳಲ್ಲೂ, ಖಾಸಗಿ ಜಮೀನುಗಳಲ್ಲೂ ಸಹ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡ್ತಾರೆ. ಪಾಪ ನೀವು ಕೋಲಾರಲ್ಲಿ ಇರ್ತೀರಿ, ನಿಮ್ಗೆ ಮಾಲೂರು ಕಾಣಿಸಲ್ವಲ್ಲ, ನೀವು ಎ ಸಿ ರೂಮಲ್ಲಿ ಎಲ್ಲೋ ಇದ್ದೋಗ್ತಿರ್ತೀರಿ, ನಿಮ್ಗೆ ಗೊತ್ತಾಗಲ್ಲ. ಇವೆಲ್ಲ ನಿಮ್ಗೆ ಗಮನಕ್ಕೆ ತರಬೇಕಾದ್ರೆ ನಮ್ ಜವಾಬ್ದಾರಿ ಬೇರೆ. ಲಾಸ್ಟ್ ಟೈಮ್ ಕೂಡ ವಿಜಯವಾಣಿ ಫೋನಿನ ಕಾರ್ಯಕ್ರಮದಲ್ಲಿ ನಿಮ್ಗೆ ಹೇಳೋಣ ಅಂತ ಕಾಲ್ ಮಾಡ್ ಕಾಲ್ ಮಾಡಿದೆ, ಆ ನಂಬರ್ ವರ್ಕ್ ಆಗ್ತಾ ಇರ್ಲಿಲ್ಲ. ವರ್ಕ್ ಆಗದಿರೋ ನಂಬರ್ ಇಟ್ಕೊಂಡು ಅದೇನೋ ಯಾಕೆ ಅದನ್ನ ಇಂಟರ್ವ್ಯೂನ ಕಂಡಕ್ಟ್ ಮಾಡಿದ್ರು ನನ್ಗೆ ಗೊತ್ತಾಗ್ಲಿಲ್ಲ. ಈಗ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಮಾಲೂರು ಪೊಲೀಸ್ ಸ್ಟೇಷನ್ ಹತ್ತಿರದಲ್ಲೇ ಇರುವಂತ ಈ ಗಂಗಾಪುರ ಸರ್ವೆ ನಂಬರ್ ಅಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಿದ್ದಾರೆ. ನಾನು ಮಾಲೂರು ಪೊಲೀಸ್ ಠಾಣೆಯ ಎಸ್ ಬಿ ವೆಂಕಟೇಶ್ ಅವರಿಗೆ ಮಾಹಿತಿ ಕೊಟ್ಟು ಒನ್ ಅವರ್ ಮೇಲೆ ಆಯ್ತು, ಇದುವರೆಗೂ ಪೊಲೀಸರು ಸ್ಪಾಟ್ಗೆ ಬಂದಿಲ್ಲ. ರೆವಿನ್ಯೂ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಒನ್ ಅವರ್ ಮೇಲೆ ಆಯ್ತು, ಅವರು ಬಂದಿಲ್ಲ. ಮೈನ್ಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಒನ್ ಅವರ್ ಮೇಲೆ ಆಯ್ತು, ಅವರು ಸ್ಪಾಟ್ಗೆ ಬಂದಿಲ್ಲ. ನಾನು ನಿಮ್ಮ ಗಮನಕ್ಕೆ ತರೋದೇನಂದ್ರೆ, ಮಾಲೂರಿನ ಪ್ರತಿದಿನ ಮಾಲೂರು ತಾಲೂಕಲ್ಲಿ ಹೈಯೆಸ್ಟ್ ಮಾಸ್ತಿ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ನಡೀತದೆ. ಮಾಲೂರು ಪೊಲೀಸ್ ಠಾಣೆ ಮುಂದೆ ಲಾರಿಗಳು ಓಡಾಡ್ತಾನೆ ಇರ್ತವೆ, ಮಾಸ್ತಿ ಸ್ಟೇಷನ್ ಮುಂದೆ ಲಾರಿಗಳು ಓಡಾಡ್ತಾನೆ ಇರ್ತವೆ. ಮಾಲೂರಿನ ಬಹುತೇಕ ನುಸ್ಗೆರೆ, ಲಕ್ಕೂರು ಎಲ್ಲಾ ಪಂಚಾಯತಿಗಳಲ್ಲೂ ಅಕ್ರಮವಾಗಿ ಕಲ್ಲು ಗಣಿಗೆ ಮಣ್ಣು ಗಣಿಗಾರಿಕೆಯನ್ನ ಮಾಡ್ತಾರೆ, ಅಕ್ರಮ ಕಲ್ಲು ಗಣಿಗಾರಿಕೆಯನ್ನ ಮಾಡ್ತಾರೆ. ನೀವು ಕೂಡಲೇ ನಿಮ್ಮ ಅಧಿಕಾರಿಗಳಿಗೆ, ನಿಮ್ಮ ಮೈನ್ಸ್ ಅಧಿಕಾರಿಗಳಿಗೆ ಹೇಳ್ತಿರೋ, ನೀವು ಪೊಲೀಸವ್ರಿಗೆ ಹೇಳ್ತಿರೋ, ರೆವಿನ್ಯೂ ಅವ್ರಿಗೆ ಕೋರ್ಡಿನೇಟ್ ಮಾಡ್ತಿರೋ, ನೀವು ಹೇಳಿದ್ರಲ್ಲ ಅಕ್ರಮ ಗಣಿಗಾರಿಕೆ ನೀವು ಒತ್ತು ಕೊಡಲ್ಲ ಅಂತ, ದಯವಿಟ್ಟು ನಿಮ್ಮ ಅಧಿಕಾರಿಗಳ ಜೊತೆ ಮಾತಾಡಿ ಕೂಡಲೇ ಈ ಕ್ರಮ ವಹಿಸಿ. ನಾನು ಕಳೆದ ಬಾರಿ ಕೂಡ ಚನಕಲ್ಲಲ್ಲಿ ಒಂದು ಲಾರಿ ನಿಂತಿತ್ತು. ಆ ವಿಚಾರವಾಗಿ ಮೈನ್ಸ್ ಆಫೀಸರ್ ಶ್ರೀನಿವಾಸ್ ಗಮನಕ್ಕೆ ತಂದಾಗ ಅವರ ಲಾರಿ ಹಿಡಿದಾಗ ಅದಕ್ಕೆ ಫೈನ್ ಹಾಕ್ಲಿಲ್ಲ. ಅವರು ಒಪ್ಕೊಂಡಿದ್ದಾರೆ, ಹೌದು ಇದು ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ, ಇದು ಯಾವ್ದೋ ಪರ್ಮಿಷನ್ ಇಲ್ಲದೆ ಬಂದಿದ್ದಾರೆ, ಲಾರಿಗೂ ಯಾವ್ದು ಕೂಡ ಪರ್ಮಿಷನ್ ಇಲ್ಲ. ಅವತ್ತು ನಾನು ಎಸ್ ಬಿ ವೆಂಕಟೇಶ್ ಅವ್ರಿಗೆ ಹೇಳಿದ್ದೀನಿ, ಒನ್ ಒನ್ ಟೂ ಕೊಟ್ಟು ಮಾಹಿತಿ ಕೊಟ್ಟಿದ್ದೀನಿ. ಒನ್ ಒನ್ ಟೂಗೆ ಸ್ಪಾಟ್ಗೆ ಪೊಲೀಸರು ಹೋಗಿದ್ದಾರೆ, ಆದ್ರೂ ಆ ಲಾರಿಯನ್ನ ಬಂಧಿಸಿಲ್ಲ, ಅದು ವಶಕ್ಕೆ ಪಡ್ಕೊಂಡಿಲ್ಲ, ಆರ್ ಟಿ ಅವರಿಗೆ ಮಾಹಿತಿ ಕೊಟ್ಟಿಲ್ಲ.
ಮೈಸೂರು ಯಾವುದೇ ರೀತಿಯ ಫೈನ್ ಅನ್ನು ಹಾಕಿಲ್ಲ. ಆ ಕಾರಣಕ್ಕೆ ಇವೆಲ್ಲ ಹೆಚ್ಚಾಗ್ತಿದೆ. ಎಸ್ ಪಿ ಸರ್, ನೀವು ಅತ್ಯಂತ ಏನದು ಸಿನ್ಸಿಯರ್ ಆಫೀಸರ್, ನಿಮ್ಮ ಮೇಲೆ ನಮ್ಮ ಆರೋಪಗಳು ಯಾವ ಇಲ್ಲ. ನೀವು ಇದ್ರಲ್ಲೆಲ್ಲ ಕಮಿಷನ್ ತಗೊಂಡ್ಬಿಡ್ತಾ ಇರೋ ನಾವ್ ಹೇಳ್ತಾ ಇಲ್ಲ. ನೀವು ಒಬ್ಬ ಸಿನ್ಸಿಯರ್ ಆಫೀಸರ್, ನಿಮ್ ಗಮನಕ್ಕೆ ಬಂದಿರಲ್ಲ ಪಾಪ. ಮಾಲೂರು ನಿಮ್ಗೆ ಗೊತ್ತಿರಲ್ಲ ಬಿಡಿ, ನೀವು ನೋಡಿರಲ್ಲ ಮಾಲೂರು ನಿಮ್ಗೆ ಗೊತ್ತಿರಲ್ಲ ಪಾಪ. ನಿಮ್ಗೇನು ಗೊತ್ತಿಲ್ಲದೆ ಮಾಲೂರಲ್ಲಿ ಈ ಮಣ್ಣು ಕಲ್ಲು ಮರಳು ದಂಧೆ ನಡೀತಾ ಇದೆ. ಪಾಪ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಕಾಣಿಸ್ತಾ ಇಲ್ಲ ಕಣ್ಣಿಗೆ. ಸರಿ, ನಿಮ್ಮ ನಿಮ್ಮ sincere S P sir sincere ನಿಮ್ಮ ಆಕ್ಟಿವಿಟೀಸ್ಗೆ ನಾವು ಇದನ್ನ ಸಪೋರ್ಟ್ ಮಾಡ್ತಾ ಇದ್ರಿ. ಕೂಡಲೇ ಬಂದು ಈ ಆಕ್ಟಿವಿಟೀಸ್ನೆಲ್ಲ ನಿಲ್ಲಿಸಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಿದ್ದೇನೆ ನಿಖಿಲ್ ಸರ್. ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ಏನೋ ಈಗ ತಾನೇ ನಾವು ಈ ಗಂಗಾಪುರ ಸರ್ವೆ ನಂಬರ್ ಎಂಬತ್ತೈದರಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ವಿ. ಈಗ ತಾನೇ ಗಣಿ ಮತ್ತೆ ಭೂವಿಜ್ಞಾನ ಇಲಾಖೆಯವರು ಬಂದು ಕಂಪ್ರೆಸರ್ ಮತ್ತೆ ಅದು ಇದ್ದಂತ ಕೆಲವು ವಸ್ತುಗಳನ್ನ ತಗೊಂಡೋದ್ರು. ಇಟಾಚಿನ ತಗೊಳಕಾಗದೆ ಇಲ್ಲೇ ಬಿಟ್ಟಿದ್ದಾರೆ. ನಾನು ನೇರವಾಗಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ, ಅಕ್ರಮ ಮಣ್ಣು ಗರಿ ಗಣಿಗಾರಿಕೆ ಯಾರು ಮಾಡ್ತಾ ಇದ್ರೆ ನಿಮ್ಗೆಲ್ಲ ವಾರ್ನಿಂಗ್ ಕೊಡ್ತಾ ಇದ್ದೇನೆ. ನೀವು ನಿಮ್ಮ ದಾಖಲಾತಿಗಳಿದ್ರೆ ನಮ್ಮ ಹತ್ರ ಬಂದು ತೋರಿಸ್ಬೇಕಿಲ್ಲಿ, ಅಧಿಕಾರಿಗಳಿಗೆ ಸಂಬಂಧಪಟ್ಟ ಜಾಗಕ್ಕೆ ಬಂದವ್ರಿಗೆ ತೋರಿಸ್ಬೇಕು. ಇದು ಅಕ್ರಮ ಅಂತ ಗೊತ್ತಾಯ್ತು ಅಂದ್ರೆ ಇನ್ನು ಮೇಲೆ ನೀವು ತರುವಂತ ಲಾರಿಗಳಿರ್ಬೋದು, ಕಂಪ್ರೆಸರ್ಗಳಿರ್ಬೋದು, ಇಟಾಚಿಗಳಿರ್ಬೋದು ಸುಟ್ಟಾಕ್ತವೆ, ಪೆಟ್ರೋಲ್ ಹಾಕಿ ಸುಟ್ಟಾಕ್ತವೆ. ನಾವೆಲ್ಲ ಹೋಗ್ಲಿ ಅಂತ ಎಕ್ಸ್ಕ್ಯೂಸ್ ಬಿಟ್ಟು ಕೊಟ್ಟು ಇಲ್ಲಿ ಬಿಟ್ಟು ಹೋಗ್ತಾ ಇದೀವಿ ಇದನ್ನ. ಇನ್ನೊಂದು ಸಾರಿ ನಾವ್ ಇದೆಲ್ಲ ಸಹಿಸಲ್ಲ, ಇದನ್ನ ವಾರ್ನಿಂಗ್ ಮಾಡ್ತಾ ಇದ್ದೇವೆ. ಇದನ್ನ ನೀವು ಯಾರೇ ಆಗ್ಲಿ ಇಟಾಚಿ ಓನರ್ಗಳು, ಕಂಪ್ರೆಸರ್ ಓನರ್ಗಳು, ನೀವೇನೋ ಕಷ್ಟಪಟ್ಟು ದುಡ್ಡು ಹಾಕಿರ್ತೀರಾ, ನೀವು ಬದುಕೊಳ್ಳಿ. ನೀವು ಲೀಗಲ್ ಆಗಿ ಎಲ್ಲಾದ್ರೂ ಒಂದ್ ಕಡೆ ಮಾಡ್ಕೊಂಡು ಬದುಕೊಳ್ಳಿ, ನಮ್ದೇನು ಸಮಸ್ಯೆ ಇಲ್ಲ. ಇದು ಕಲ್ಲು, ಇದು ಪ್ರಕೃತಿ, ಇದು ಸಂಪನ್ಮೂಲ. ಈ ಪ್ರಕೃತಿ ಸಂಪನ್ಮೂಲ ಬಳಸಲಿಕ್ಕೆ ಒಂದಷ್ಟು ಕಾನೂನಿನಲ್ಲಿ ಅವಕಾಶಗಳಿವೆ. ರಾಜಧಾನಿ ಕಟ್ಟಿ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಅನುಮತಿ ತಡ್ಕೊಂಡು ಪಡ್ಕೊಂಡು ನೀವು ಏನಾದ್ರೂ ಮಾಡ್ಕೊಳ್ಳಿ, ನಾವು ನಿಮ್ಮನ್ನ ಕೇಳಲ್ಲ. ಆದ್ರೆ ಈ ತರ ಅಕ್ರಮವಾಗಿ ನೀವೇನ ಕಲ್ಲು ಗಣಿಗಾರಿಕೆ, ಮಣ್ಣು ಗಣಿಗಾರಿಕೆ ಮಾಡಿದ್ರೆ ನಾವು ಸುಟ್ಟಾಕ್ತೇವೆ. ಈ ಮೂಲಕ ಎಚ್ಚರಿಕೆ. ಇವತ್ತೇ ಸುಟ್ಟಾಕ್ತಾ ಇದ್ವಿ ಇದನ್ನ. ಬಟ್ ನಮ್ ಜೊತೆಲಿ ಇದ್ದಂತಹ ಸ್ನೇಹಿತರು ಬೇಡ ಪಾಪ ಅವ್ರು ಯಾರೋ ದುಡ್ಡಾಕಿ ತಂದಿರ್ತಾರೆ ಓನರ್ಗಳು ಅಂತ ಹೇಳಿದಕ್ಕಾಗಿ ಬಿಟ್ಟಿದೀವಿ. ಇದು ಕೊನೆ ಎಚ್ಚರಿಕೆ ನಿಮ್ಗೆ. ನಾವ್ ಇನ್ಮೇಲೆ ಎಲ್ಲಾದ್ರೂ ಸಿಕ್ಕರೆ ಅದು ಅಕ್ರಮ ಅಂತ ಗೊತ್ತಾರೆ ಲಾರಿಗಳನ್ನ, ಇಟಾಚಿಗಳನ್ನ, ಕಂಪ್ರೆಸರ್ಗಳನ್ನ ಸುಟ್ಟಾಕ್ತೀವಿ ಅಂತ ಹೇಳ್ತಾ ಈ ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.